ಬೆಳಗಾವಿ ಜಿಲ್ಲೆಯ ವಂಟಮೂರಿ ಗ್ರಾಮದಲ್ಲಿ ಮಹಿಳೆಯೊಬ್ಬರನ್ನ ಬೆತ್ತಲುಗೊಳಿಸಿ ಹಲ್ಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧಾರವಾಡದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಬೀದಿಗಿಳಿದು ಬಿಜೆಪಿ ಪ್ರತಿಭಟನೆ ಮಾಡಿದ್ದಾರೆ. ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟಿಸಿದ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾಧ್ಯಕ್ಷ ಸಂಜಯ್ ಮತ್ತು ಮಾಜಿ ಶಾಸಕಿ ಸೀಮಾ ನೇತೃತ್ವದಲ್ಲಿ ಪ್ರತಿಭಟನೆ ಜರುಗಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಬೆಳಗಾವಿಯ ವಂಟಮೂರಿ ಗ್ರಾಮದಲ್ಲಿ ಮಹಿಳೆ ಬೆತ್ತಲೆ ಮಾಡಿ ಹಲ್ಲೆ ಮಾಡಿರುವ ಘಟನೆ ಖಂಡನೀಯವಾಗಿದೆ. ಸರ್ಕಾರ ಗ್ಯಾರಂಟಿ ಹೆಸರು ಹೇಳಿಕೊಂಡು ದಿನಗಳ ದೂಡ್ತಾ ಇದೆ. ಹಲವಾರು ಮಹಿಳೆಯರು ಕಾಂಗ್ರೆಸ್ ಗ್ಯಾರಂಟಿ ಮುಟ್ಟಿಲ್ಲವೆಂದು ಹೇಳ್ತಾ ಇದ್ದಾರೆ. ಈ ರಾಜ್ಯ ಸರ್ಕಾರಕ್ಕೆ ಅಧಿಕಾರವೇ ಮುಖ್ಯವಾಗಿದೆ. ದೀನ ದಲಿತರ ಹಾಗೂ ಸಾಮಾನ್ಯ ಜನರ ಸುರಕ್ಷತೆ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖ್ಯವಾಗಿಲ್ಲ. ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ. ವಂಟಮೂರಿ ಘಟನೆ ಬಗ್ಗೆ ಹೈಕೋರ್ಟ್ ಪೀಠವೂ ಕೂಡ ಸರ್ಕಾರದ ಕಾರ್ಯವೈಖರಿ ಬಗ್ಗೆ ಅಸಮಾಧಾನ ಹೊರಹಾಕಿದೆ. ಘಟನೆ ಕುರಿತು ಹೈಕೋರ್ಟ್ ರಿಪೋರ್ಟ್ ಕೇಳಿದೆ. ಹೀಗಾಗಿ ಈ ಕೂಡಲೇ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಿ ರಾಜ್ಯ ಸರ್ಕಾರವನ್ನ ವಜಾ ಮಾಡಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ.
ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗುವ ಮಹಿಳೆಯರನ್ನು ರಕ್ಷಣೆ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತೀಯ ಜನತಾ ಪಕ್ಷ ಜನಪರ ಮಹಿಳೆಯರನ್ನು ರಕ್ಷಣೆ ಮಾಡದ ಸಿದ್ದರಾಮಯ್ಯನಿಗೆ, ಮಹಿಳೆಯರನ್ನು ರಕ್ಷಣೆ ಮಾಡದ DKಸಿಗೆ.
ಇವತ್ತಿನ ಈ ಹೋರಾಟಕ್ಕೆ ಆಗಮಿಸಿದಂತ ಯಾವತ್ತು
ಇವತ್ತಿನ ದಿವಸ ನಮ್ಮ ಮಹಿಳಾ ಇವತ್ತಿನ ದಿವಸ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ನೇತೃತ್ವದಲ್ಲಿ ಶ್ರೀ ಸಂಜಯ್ ಕಪಟ್ಕರ್ ಅವರೇ, ಶ್ರೀಮತಿ ಸೀಮಾ ಅಶೋಕ್ ಮಸೂತಿ ಅವರೇ, ಮಂಡಳ ಅಧ್ಯಕ್ಷರಾದಂಥ ಬಸಣ್ಣ ಕರಗ್ ಅವರೇ ಹಾಗೂ ಮಂಡಳ ಅಧ್ಯಕ್ಷ ಮಾಜಿ ಕಾರ್ಪೊರೇಟರ್ ಶಿವು ಹಿರೇಮಠ ಅವರೇ ಹಾಗೂ ನಿರ್ಮಲಾ ಗೌಳಿ ಅವರೇ, ಕೊಟ್ವಾಗಿ ಅವರೇ ಸೇರಿದಂತೆ ಎಲ್ಲ ನಮ್ಮ ಮಹಿಳಾ ಮೋರ್ಚಾದ ಹಾಗೂ ನಮ್ಮ ಯುವ ಮೋರ್ಚಾದ ಎಲ್ಲ ನಮ್ಮ ಘಟಕದ ಈಗ ನಾವು ಮಹಿಳಾ ದೌರ್ಜನ್ಯದ ಸಂಬಂಧ ನಮ್ಮ ಮಹಿಳಾ ಮೋರ್ಚಾದಿಂದ ನಾವು ನೀವು ಇದ್ದು ಇಲ್ಲದಂಗೆ ಕಣ್ಣು ಮುಚ್ಚಿಕೊಂಡು ಒಂದು ಮಹಿಳೆಯ ಮೇಲೆ.
ಯಾವತ್ತು ನಮ್ಮ ಮಾಜಿ ಶಾಸಕಿ ಅಂತ ಶ್ರೀ ಸೀಮಾ ಅವರಿಗೆ ಸ್ವಾಗತ ಕೋರ್ತೇನೆ. ಅದರ ಜೊತೆಗೆ ವಿರೋಧ ಪಕ್ಷ ಮಹಾನಗರ ಪಾಲಿಕೆ ವಿರೋಧ ಪಕ್ಷ ನಾಯಕರಂತ ಶಿವ ಹಿರೇಮಠ ಸಹ ಸ್ವಾಗತ ಕೋರ್ತಾ, ಮಹಾನಗರ ಈ ಹೋರಾಟದ ಉಸ್ತುವಾರಿ ವಹಿಸಿದಂತ ಮಹಾನಗರ ಜಿಲ್ಲಾ ಅಧ್ಯಕ್ಷರು ಆದಂತ ಶ್ರೀಯುತ ಸಂಜಯ್ ಕಪಟರ್ ಅವರಿಗೆ ಸ್ವಾಗತ.